ಈಗ ಕೋಟೆನವ್ರ ಮಾತಾಡ.
ಮಾನ್ಯ ಅಧ್ಯಕ್ಷರೇ, ನಾನು
ಹೇಳಿದ್ರು ಅವರೊಂದು
73ರಡಿ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಸಚಿವರಿಗೆ ನನ್ನ ಪ್ರಶ್ನೆಯನ್ನು ಕೇಳಬಯಸ್ತೇನೆ.
ಅವ್ರಿದ್ದಂಗಿಲ್ಲ ಅವರು. ಇಲ್ಲಪ್ಪ, ಅವರು ಇಲ್ಲ.
ಮುರ ಇಟ್ಟಿಗೆ ನಮ್ಮ ದಕ್ಷಿಣ ಕನ್ನಡ, ಉಡುಪಿ, ಕೇರಳ ಈ ಭಾಗದಲ್ಲಿ ಮನೆ ಕಟ್ಟಲು, ಮನೆಗಳನ್ನು ಕಟ್ಟಲಿಕ್ಕೆ ಉಪಯೋಗ ಮಾಡುವಂತ ಮುರ ಇಟ್ಟಿಗೆ ತೆಗೆಯುವಂತ 3A ಪರವಾನಗಿಯನ್ನ ಸರಳೀಕರಣಗೊಳಿಸಿ ಜನಸಾಮಾನ್ಯರು ಮತ್ತು ಮಧ್ಯಮ ವರ್ಗದವರು ಮನೆಗಳನ್ನು ಕಟ್ಟಿಕೊಳ್ಳಲು ಅನುಕೂಲ ಮಾಡಿಕೊಡುವ ಬಗ್ಗೆ ಹಾಗೂ ಅದರಲ್ಲಿ ಕೆಲಸ ಮಾಡುವಂತ ಕೂಲಿ ಕಾರ್ಮಿಕರು ಅವರಿಗೂ ಸಹ ಕೂಲಿ ಕೆಲಸ ದೊರಕಿಸಿಕೊಡುವ ಬಗ್ಗೆ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕಾ ಸಚಿವರ ಗಮನ ಸೆಳೆಯಲಿಕ್ಕೆ ಇಚ್ಛೆ ಪಡ್ತೇನೆ.
ಯಾರು ಉತ್ತರ ಕೊಡ್ತೀರಿ?
ಸಭಾಧ್ಯಕ್ಷರ, ಉತ್ತರವನ್ನು ಒದಗಿಸಲಾಗಿದೆ.
ಓಕೆ, ಹಾಂ,
ಎಕ್ಸಂಪ್ಷನ್ ಕೊಟ್ಟಿದ್ದಾರೆ.
ಅದೇ ಉತ್ತರವನ್ನ ಕೊಟ್ಟಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಆದ್ರೆ ಈ ಮುರಕಲ್ಲು ಕಡಿಯುವಂತಹದ್ದು ಅದು ಸಹ ಒಂದು ಕೃಷಿಗೆ ಸಂಬಂಧಪಟ್ಟಂತಹದ್ದು. ಯಾಕೆಂತ ಹೇಳಿದ್ರೆ ಒಂದು ಮುರಕಲ್ಲು ಪರವಾನಗಿಯನ್ನ ಇವತ್ತು ಪಟ್ಟಾ ಲ್ಯಾಂಡ್ಗಳಲ್ಲಿಯೂ ಕೆಲವು ಕಡೆಯಲ್ಲಿ ಮುರಗಳಿರ್ತವೆ. ಅದನ್ನು ಕಡಿದು ಅದರಲ್ಲಿ ಸ್ವಲ್ಪ ಒಳ್ಳೆಯ ಕಲ್ಲುಗಳು ಅಥವಾ ಲ್ಯಾಟ್ರೇಟ್ ಸ್ಟೋನ್ ಸಿಕ್ಕಿದ್ರೆ ಅದನ್ನು ಮನೆ ಕಟ್ಟಲಿಕ್ಕೆ ಉಪಯೋಗ ಮಾಡಿಕೊಂಡು ಒಂದು 5 ಮೀಟರ್ ಅಥವಾ 6 ಮೀಟರ್ನಷ್ಟು ಕೆಳಗೆ ಹೋದ ಮೇಲೆ ಅದನ್ನು ಲೆವೆಲ್ ಮಾಡಿ ಅದರಲ್ಲಿ ಕೃಷಿಯನ್ನು ಬೆಳೆಯುತ್ತಾರೆ. ಪಟ್ಟಾ ಲ್ಯಾಂಡ್ಗಳಲ್ಲಿಯೂ ಇಂತಹ ಒಂದು ಕೃಷಿಗೆ ಉಪಯುಕ್ತವಾದಂತಹ ಸಮತಟ್ಟನ್ನು ಮಾಡಬೇಕಾದ್ರೆ ನಾವು ಇವರು ಏನ್ ಮಾಡ್ಬೇಕಂತ ಹೇಳಿದ್ರೆ ಕಂದಾಯ ಇಲಾಖೆಯಿಂದ ನಿರೀಕ್ಷೇಪಣಾ ಪತ್ರವನ್ನು ಪಡೆಯಬೇಕಾಗ್ತದೆ, ಹಾಗೆ ಕೃಷಿ ಇಲಾಖೆಯಿಂದ ಪಡೆಯಬೇಕಾಗ್ತದೆ.
ಹೌದು.
ಹಾಗೇನೆ ರಾಜಧನ ಪ್ರತಿ ಟನ್ನಿಗೆ 70 ರೂಪಾಯಿ ಇತ್ತು ಹಿಂದೆ. ಮೊನ್ನೆ ಅದನ್ನು ಏನು ಮಾಡಿದ್ರು ಅಂತ ಕೇಳಿದ್ರೆ 70 ರೂಪಾಯಿ ಇದ್ದಂತಹ ಒಂದು ರಾಜಧನವನ್ನ ಸುಮಾರು 201 ಪ್ರತಿ ಟನ್ನಿಗೆ 32 ರೂಪಾಯಿ ಇತ್ತು, ಅದನ್ನು 248 ರೂಪಾಯಿ ಮಾಡಿದ್ದಾರೆ. ಸಾಧಾರಣ ಒಂದು 500-600% ಜಾಸ್ತಿ ಮಾಡಿದ ರೀತಿಯಲ್ಲಿ 32 ರೂಪಾಯಿ ಇದ್ದದನ್ನ 32 70 ರೂಪಾಯಿ ಇದ್ದದನ್ನ 248 ರೂಪಾಯಿ ಮಾಡಿದ್ದಾರೆ. ಪಕ್ಕದ ಕೇರಳ ರಾಜ್ಯದಲ್ಲಿ ಅದಕ್ಕೆ 32 ರೂಪಾಯಿ ಟನ್ನಿಗೆ ಇದೆ. ಇದರಲ್ಲಿ ಮಾರ್ಲಿಕ್ಕೆ ಸಿಕ್ಕುವಂತದ್ದು ಬಹಳ ಕಡಿಮೆ. ಆದ್ರೆ ಮೇಲೆ ಇದ್ದಂತ ಮುರಗಳನ್ನು ಲೆವೆಲ್ ಮಾಡಿ ಸಿಕ್ಕಿದ್ದನ್ನು ಸ್ವಲ್ಪ ಕೆಲವರು ಅದನ್ನು ಕಡಿದು ಮಾರ್ತಾರೆ, ಮನೆ ಕಟ್ಟಲಿಕ್ಕೆ ಬೇರೆ ಬೇರೆ ಜನಕ್ಕೆ ಉಪಯೋಗಕ್ಕೆ ಆಗ್ತದೆ. ಉಳಿದಂತದನ್ನು ಕೃಷಿ ಮಾಡ್ತಾರೆ. ಆದ್ದರಿಂದ ಈ ಒಂದು ರಾಜಧನವನ್ನು ಜಾಸ್ತಿ ಮಾಡಿದಂತದ್ದನ್ನು ಅದನ್ನ ಗಮನಿಸಿಕೊಂಡು ಒಂದು ಕೂಲಿ ಕಾರ್ಮಿಕರಿಗೆ ಮತ್ತು ಕೃಷಿಕರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಅದನ್ನು ಕಮ್ಮಿ ಮಾಡಬೇಕು, ಜಾಸ್ತಿ ಮಾಡಿದ್ದನ್ನು ನನ್ನ ಒತ್ತಾಯ.
ಆಯ್ತು ಆಯ್ತು.
ಮತ್ತು ಹಾಗೇನೆ ಇನ್ನೊಂದು ಅಂತ ಹೇಳಿದ್ರೆ, ಪಟ್ಟಾ ಜಾಗದಲ್ಲಿ ಅದನ್ನು ಮಾಡುವವರಿಗೂ ಅದನ್ನ ಏನು ನಿರೀಕ್ಷೇಪಣಾ ಪತ್ರವನ್ನು ತಗೊಳ್ಬೇಕು ನಮ್ಮ ಕಂದಾಯ ಇಲಾಖೆಯಿಂದ, ಅದನ್ನು ಒಂದು ಸರಳೀಕರಣಗೊಳಿಸಬೇಕು. ಮತ್ತು ಕೃಷಿ ಇಲಾಖೆಯಿಂದ ಸಹ ಅದನ್ನ ಏನು NOC ಅನ್ನು ತಗೊಳ್ಬೇಕು, ಅದನ್ನು ಸಹ ಸರಳೀಕರಣಗೊಳಿಸಿ ಈ ಒಂದು ನಮ್ಮ ಎರಡು ಜಿಲ್ಲೆಗಳು ಮತ್ತು ಪಕ್ಕದ ಕಾಸರಗೋಡು ಕೇರಳ ಈ ಭಾಗದಲ್ಲಿ ಹೆಚ್ಚಾಗಿ ಇದನ್ನೇ ಉಪಯೋಗಿಸ್ತಾರೆ, ನಮಗೆ ಗೊತ್ತಿರಬಹುದು. ಆದ್ದರಿಂದ ಇದಕ್ಕೆ ಈ ಒಂದು ಕೆಲಸ ಮಾಡಿಸುವವರಿಗೆ ಮತ್ತು ಮಾಡುವವರಿಗೆ ಇದರಿಂದ ಪ್ರಯೋಜನ ಆಗುವ ರೀತಿಯಲ್ಲಿ ಇದನ್ನು ಸರ್ಕಾರ ಒಂದು ಉಪಯುಕ್ತವಾದಂತಹ ಒಂದು ರೀತಿಯಲ್ಲಿ ಸಹಕಾರವನ್ನು ಕೊಡಬೇಕು ಅಂತ ತಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.
ಇಲ್ಲ ಹೇಳಿದಾರ, ನೋಡೋಣ. ಎಸ್,
ಸಭಾಧ್ಯಕ್ಷರೇ, ಈ ಪಟ್ಟಾ ಜಮೀನ್ ಬಗ್ಗೆ ಒಂದು, ಮತ್ತೆ ರಾಜಧನ ಹೆಚ್ಚಾಗಿರೋದ್ರ ಬಗ್ಗೆ ಎರಡನೇದು, ಮೂರನೇದು NOC ಸರಳೀಕರಣ ಆಗಬೇಕು ಅಂತ ಮಾನ್ಯ ಸದಸ್ಯರು ಹೇಳ್ತಾ ಇದ್ದಾರೆ. ಮಾನ್ಯ ಸಚಿವರ ಗಮನಕ್ಕೆ ತರ್ತೀನಿ ಸಭಾಧ್ಯಕ್ಷ.
ಮಾತಾಡಿ ಮಾತಾಡಿ ಸರಳ ಮಾಡ್ರಿ, ಬಹಳ ಕಾಸ್ಟ್ಲಿ ಆಗ್ತತಿ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Swayam Times Karkala.